ಬರ್ರಿ, ಈ ಸದ್ಯಕ್ಕೆ ನಾವು ಊರಿಗೆ ಹೊಂಟೀವಿ. ಏನೇನೆಲ್ಲ ಮಾಡ್ತೀವಿ, ಏನು ಫಂಕ್ಷನ್ ಐತಿ, ಎದಕ್ಕೆ ಹೊಂಟೀವಿ ಎಲ್ಲನ ನಿಮ್ಗೆ
ಬೇರೆ ಆಮೇಲೆ ತೆಗೆದು
ಹ್ಞೂ, ಟ್ರೆಡಿಷ್ನಲ್ ಲುಕ್ ಹಳ್ಳಿ ಒಳಗಿರುತ್ತಲ್ಲ.
ತೋರಿಸ್ತೀನಿ ಪೂರ್ತಿ ರೆಡಿಯಿಂದ.
ಹ್ಞೂ.
ಏನಿಲ್ಲ ರೀ, ಜಸ್ಟ್ ಇವನ್ನ ಅಷ್ಟೇ ಹಾಕೊಂಡೇನೆ. ಇದೊಂದು ಬೋರ್ಮಣ ಇದು. ನಾವು ಎಲ್ಲಿಗೆ ಹೊಂಟೀವಿ ಅಂತೇಳಿ ಲಗೇಜ್ ಪ್ಯಾಕ್ ಮಾಡ್ಕೋಬೇಕ್ರಿ. ಮತ್ತು ಬೇಷ್ ಮಾಡಿಕೊಟ್ಟೆ ಅದಕ್ಕೂ ಇವತ್ತೊಂದು ರಿವಾರ್ಡ್ ಸಿಕ್ಕೈತ್ರಿ ನನಗೆ.
ಹಾಂ, ಕಲರ್ಫುಲ್ ಕಾಣತ್ತಲ್ಲ ಚಪಾತಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ. ಬರೀ ಇವತ್ತಿನ ಲಾಗ್ ಈಗ ಚಾಲು ಮಾಡಾಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದಿರ ಪೂರ್ತಿಯಾಗಿ ನೋಡಿರಿ. ಈಗ ಇವತ್ತು ಟೈಮ್ ಆಗೈತಿ ಈಗ ಹತ್ತು ಗಂಟೆ ರೀ. ಬೆಳಗಿಂದ ಏನು ಲಾಗ್ ಚಾಲು ಮಾಡೋಕೆ ಹೋಗಲಿಲ್ಲ. ನಂದು ಈಗ ತಲೆ ಸ್ನಾನ ಆಗಿ ಪೂಜೆ ಎಲ್ಲ ಮಾಡೋಣ ಮಾಡಿ ಬಂದೆ. ಏನಪ್ಪ ಅಂದ್ರೆ ಇವತ್ತೂ ಮಳೆ ಇಲ್ಲ, ಒಂಚೂರು ಮಳೆ ಇಲ್ಲ. ಅದು ತಲೆ ಸ್ನಾನ ಮಾಡಿದೆ ನಾನು. ಒಂದು ವಾರದಾಗ ಒಂದು ಸಲ ಆದರೂ ಮಾಡಬೇಕು. ನಾನು ಮಾಡೋದು ವಾರದಾಗ ಒಂದೇ ಸಲ ರೀ ತಲೆ ಸ್ನಾನ. ಮಾಡೋರು ಎರಡೆರಡು ಸಲ ಏನೋ ಮಾಡ್ತಾರೆ ಏನೋ ಗೊತ್ತಿಲ್ಲ, ನಾ ಮಾತ್ರ ಒಂದು ಟೈಮ್ ಮಾಡ್ತೀನಿ. ಕೂದಲ ಒಣಗ್ತೈತಿ ಯಾವಾಗ ಗೊತ್ತಿಲ್ಲ. ಹೊರಗೆ ಹೋಗಿ ಕುಂತ್ರ ಥಂಡಿ ಐತ್ರಿ, ಒಳಗಿರಾಕ ಕೂದಲು ಒಣಗಬೇಕು, ಏನು ಮಾಡೋಕೆ ಗೊತ್ತಾಗಲ್ದು. ಹಾಗೆ ಇವತ್ತಿನ ವ್ಲಾಗ್ ಏನೆಲ್ಲ ಸ್ಪೆಷಲ್ ಐತಿ ಶೇರ್ ಮಾಡ್ಕೊತೀನಿ. ಬರೀ ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ನಮ್ಮ ಕೂಸು ಕೂತೈತೆ ನೋಡ್ರಿ ಇಲ್ಲಿ. ಈ ಕೂಸಿಗೆ ಈಗ ಖುಷಿ ಮಾಡಿಸ್ಬೇಕ್ರಿ. ಮಾಡಿಸ್ತೀನಿ, ನಾ ಪೂಜೆ ಮಾಡಿ ಬಂದು ಮಾಡಿಸ್ತೀನಿ. ಇರ ಅಂದ್ರೆ ಕುಂಕುಮ ಹಚ್ಕೊಂಡ ನಾಳೆ.
ಮಮ್ಮಿ ಅನ್ಸುತ್ತು ಒಂದು ದಾವ
ನೀನು ಸುಟ್ರ ದಾರ. ಹ್ಞೂ ಸರಿ.
ಅದು ದಪ್ಪ ಬಂದೈತಿ ಬಾಗಿ ಉದ್ದಿ ತಲಿ
ಹ್ಞೂ ಈಗ ಬರ್ರಿ ನಾಷ್ಟ ಮಾಡೋಣ. ಬೆಳಗ್ಗೆ ಮನ್ವಿತ್ಗ ಸ್ಕೂಲ್ ಕಳ್ಸುವಾಗ ಸ್ವಲ್ಪ ತಿನ್ನಿಸಿದ್ದೆ ತನೋಗ ಅವಸರ ಅವಸರವಾಗಿ. ಈಗ ಅವ್ನಿಗೆ ನಾಷ್ಟ ಮಾಡಿಸ್ತೀನಿ, ನಾನು ನಾಷ್ಟ ಮಾಡ್ತೀನಿ. ಯಜಮಾನ್ರು ಇನ್ನೂ ಬಂದಿಲ್ಲ, ಇನ್ನೇನು ಬರೋ ಟೈಮು ನಾಷ್ಟಕ್ಕೆ. ಇವತ್ತು ನಾಷ್ಟಕ್ಕೆ ಬಂದು ಉಪ್ಪಿಟ್ಟು ಮಾಡೀನಿ ರೀ, ಸ್ಪೆಷಲ್ ಉಪ್ಪಿಟ್ಟು. ಆಮೇಲೆ ಅವ್ನ ಬಾಕ್ಸಿಗೆ ಫ್ರೈಡ್ ರೈಸ್ ಮಾಡಿದ್ದೆ. ಮಸ್ತ್ ಅಂದ್ರೆ ಮಸ್ತಾಗಿತ್ತು ಫ್ರೈಡ್ ರೈಸ್ ಮಾತ್ರ. ಒಂದು ಸ್ವಲ್ಪ ಉಳ್ದೈತೆ ಅದು ಟೇಸ್ಟಿಗೆ. ಹಾಂ ಬರ್ರಿ, ಇವತ್ತಿನ ದಿನ ಏನೇನೆಲ್ಲ ಹೋಗುತ್ತಾ ನೋಡೋಣ ಅಂತ. ಸ್ನೇಹಿತರೆ ನೋಡ್ರಿ, ಯಜಮಾನ್ರು ಬಂದು ನಾಷ್ಟ ಮಾಡಿ ಹೋದರು. ನಾ ತಲೆ ಏನು ಬಾಚ್ಕೊಂಡಿಲ್ಲ, ಕೂದಲೆಲ್ಲ ಒಣಗಿ ಹೋಗಿ ಬಿಸಿಲು ಬಿದ್ದೈತೆ, ಬರುತ್ತಾ ಹೋಗುತ್ತಾ ಬಿಸಿಲು. ಆಮೇಲೆ ಬ ಸಂಜೆ ಮೇಲೆ ಬಾಚ್ಕೊಂಡ್ರೆ ಆಯಿತು. ಈಗ ನಾನು ಅಡುಗೆ ಕೆಲಸ ಮಾಡ್ಬೇಕ್ರಿ. ಅಡುಗೆಗೆ ಯಜಮಾನ್ರು ಈಗ ನಾಷ್ಟಕ್ಕೆ ಬಂದಾಗ ಸೊಪ್ಪು ತೊಗೊಂಬಂದು ಕೊಟ್ಟು ಹೋದ್ರು. ಇದು ಉಳ್ಳಾಗಡ್ಡಿ ಸೊಪ್ಪು, ಕಬ್ಬು ತಂದಾರೆ ಮಕ್ಕಳಿಗೆ.
ಮಮ್ಮಿ ತಪ್ಪು
ಆಮೇಲೆ ಸುಲ್ ಕೊಡ್ತೀನಿ ಕಂದ. ಮಸ್ತ್ ಐತೆ ನೋಡ್ರಿ, ಅಷ್ಟು ದಪ್ಪ ಐತಿ ಕಬ್ಬು. ಕಬ್ಬು ತೊಗೊಂಬಂದ್ರು, ಉಳ್ಳಾಗಡ್ಡಿ ಸೊಪ್ಪು, ಆಮೇಲೆ ಸಬ್ಬಸಿ.
ಮಮ್ಮಿ ಈತಲ್ಲ ನೋಡು, ನಾನು ಅಲ್ಲಿಲ್ಲ.
ಅಯ್ಯ ಸಾರಿ ಕಂದ, ಬಡಿತಾನೋ ಸಾರಿ ಮಾ. ಸಬ್ಬಸಿಗೆ ಸೊಪ್ಪು ಮತ್ತು ಉಳ್ಳಾಗಡ್ಡಿ ಸೊಪ್ಪು ತೊಗೊಂಬಂದಾರ. ಅದಕ್ಕೆ ನಾನೀಗ ಮಧ್ಯಾಹ್ನಕ್ಕೆ ಅಡುಗೆಗೆ ಚಪಾತಿ ಬ್ಯಾಳಿ ಪಲ್ಯ ಮಾಡ್ತೀನಿ ರೀ. ಉದುರು ಬ್ಯಾಳಿ ಪಲ್ಯ ಮಾಡಿದ್ರೆ ಸಬ್ಬಸಿಗೆ ಹಿಟ್ಟು ಮಾಡ್ಬೋದು, ಭಾರಿ ಮಸ್ತ್ ಆಗತ್ತೆ. ಇದು ಉಳ್ಳಾಗಡ್ಡಿ ಸೊಪ್ಪು ಹಿಟ್ಟನ್ನು ಮಾಡ್ತಾರೆ, ಅದನ್ನು ಚಲೋ ಆಗುತ್ತೆ. ಇದನ್ನ ಪಚಡಿ ಮಾಡ್ತೀನಿ, ಉಳ್ಳಾಗಡ್ಡಿ ಸೊಪ್ಪಿನ ಪಚಡಿ ಮಾಡ್ತೀನಿ. ಇದನ್ನು ಬ್ಯಾಳಿ ಒಳಗಿಟ್ಟು ಮಾಡಿ ಮಾಡ್ತೀನಿ ರೀ.
ನೆನೆಸಿ ತೊಗರಿಬೇಳೆನ ನೆನೆಸಿಟ್ಟು ಮಾಡ್ತೀವಿ ರೀ, ಅದು ಭಾರಿ ಆಗುತ್ತೆ. ಆದರೆ ಯಜಮಾನ್ರಿಗೆ ನೆನೆಸಿಟ್ಟು ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗಾಕತ್ತೈತಿ. ಹಾಗಾಗಿ ಒಂದು ಕುದಿ ಕುದಿಸಿ, ಅಂದ್ರೆ ಒಂದು ಕುದಿ ಅಂತಾರಲ್ರಿ, ಪೂರಿನೂ ಮೆತ್ತಗಾಗಿರಲ್ಲ, ಸಾರಿಗೆ ಮಾಡಂಗಲ್ಲ. ಉದ್ರ ಬೇಳೆ ಹಂಗೆ ಒಂದು ಕುದಿ ತಗೊಂಡ್ರೆ ಕುದ್ರೆ ಸಾಕು. ಅದನ್ನ ಅಷ್ಟು ಕುದಿಸ್ಕೊಂಡು ಇದನ್ನ ತಳ್ಸೋದ್ರಿ. ಮತ್ತು ಕ್ಯಾಬೇಜಿನ ಐತಿ, ಪಲ್ಯಕ್ಕೆ ಇವತ್ತು ಭಾಳ ಐತಿ. ಆದರೆ ಇವತ್ತು ಎರಡು ಥರ ಪಲ್ಯ ಮಾಡಿ ಚಪಾತಿ ಮಾಡ್ತೀನಿ. ರೈಸ್ ಅಂತೂ ಬೆಳಿಗ್ಗೆ ಮನಗೆ ಮಾಡಿದ್ದು ಅನ್ನ ಐತಿ. ಅನ್ನಕ್ಕೆ ಒಂದು ಟೊಮೆಟೊ ಸಾರು ಏನಾದರೂ ಮಾಡ್ತೀನಿ, ಇಲ್ಲ ಗೊಜ್ಜಾದರೂ ಮಾಡ್ತೀನಿ. ಇಷ್ಟು ಇವತ್ತು ಅಡುಗೆ ಪ್ಲ್ಯಾನ್ ಐತಿ. ಇನ್ನೂ ಬಟ್ಟೆ ಇದಾವ್ರಿ, ಬಟ್ಟೆ ಒಗಿಬೇಕು. ನಮ್ಮ ತನ್ಮಯಿ ಮನೆ ನೋಡ್ರಿ ಆ ಥರ ಮಾಡ್ಯಾರ. ಆಟ ಸಾಮಾನು ಯಾರು ಈಗ ತೆಗೆದಿಡ ಅಂದ್ರೆ ಈಗ ಟೆನ್ ಕೌಂಟ್ ಮಾಡಂತಾನ, ಟೆನ್ ಕೌಂಟ್ ಮಾಡತ್ಲೆ ಇಷ್ಟು ತುಂಬಿಟ್ಬಿಡ್ತಾನೆ ರೀ ಅವನು ನೀಟಾಗಿ. ಹಾಗಾಗಿ ನೀರು ಇರಲಿಲ್ಲ, ಬಾಟಲ್ ತೊಗೊಂಡು ಹೋಗಿದ್ರು. ನೀರು ತೊಗೊಂಬಂದು ಈಗ ಒಬ್ರು ಅಂಕಲ್ ಕೈ ಕೊಟ್ಟು ಕಳ್ಸಿದ್ರು, ತಂದಿಟ್ಟು ಹೋಗ್ಯಾರ. ಹೇಳಿದ್ನಲ್ಲ ನಿಮ್ಗೆ ಅಕ್ಕಿ ಹಿಟ್ಟು
ಮಮ್ಮಿ ಒಂದು ಮಲ ತಗೊಂತನ್ನ.
ಹ್ಞೂ ಅಂತಾರೆ. ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮೂರೂ ಖಾಲಿ ಆಗೈತಿ. ಮೂರಕ್ಕೂ ರೆಡಿ ಮಾಡಿಕೊಡ್ಬೇಕು. ಇವತ್ತು ಭಾಳ ಕೆಲಸ ಐತಿ. ಒಂದೊಂದು ದಿವ್ಸ ಹಿಂಗೆ ಬಂದ್ಬಿಡ್ತಾವೆ ಮೇಲೆ ಮೇಲೆ ಕೆಲಸ ನನಗೆ. ಈಗ ನಮ್ಮ ತನುಗ ಸ್ವಲ್ಪ ಜಗಳ ಬಂದಿತ್ತು, ಬಾ ನನ್ನ ಜೊತೆ ಮಲ್ಕೋ ಅಂದ. ಇಬ್ರಿಗೆ ಇಬ್ರಿಗಲ್ರಿ ಮಲ್ಕೊಂಡಿದ್ವಿ. ಮಕ್ಕ ಮಗಶ್ಯರು ಬರ್ಬೇಕು ಅವ್ನ್ಗೆ, ಮಲಗಿಸ್ ನೀವು ಹೇಳ್ದಂಗೆ ಆಯ್ತು. ಮಲಗೀಶ್ವರ ಬರ್ಬೇಕಂತ ಹೋಗಿದ್ದೆ. ಬಾಜು ಮಲ್ಕೊಂಡ್ರೆ ಅವ್ನಿಗೆ ನಿದ್ದೆ ಬರಲಿಲ್ಲ ರೀ. ಸುಮ್ಮನೆ ಅದಕ್ಕೆ ಎಬ್ಬಿಸ್ಕೊಂಡು ಕರ್ಕೊಂಬಂದೀನಿ. ಈಗ ನಾವು ಅಡುಗೆ ಮನೆ ಸ್ವಲ್ಪ ಸ್ವಚ್ಛ ಮಾಡ್ಕೊತೀನಿ ರೀ. ಬಂಡೆ ಗಿಂಡೆ ಎತ್ತಿಟ್ಟು ಬಂದು ಬೆಳಿಗ್ಗೆ ಇಟ್ಟೋಕೆ. ಹಾಂ ಸರಿ, ತಿನ್ನೊಂದು ಬೆಳಿಗ್ಗೆ ಸ್ನೇಹಿತರೆ. ಈಗ ನೋಡಿರಿ, ಎಲ್ಲ ಬಾಂಡೆ ಗಿಂಡೆ ಎಲ್ಲ ತಿಕ್ಕೊಂಬಂದೆ. ಚಪಾತಿ ಇಟ್ಟು ನಾದಿಟ್ಟೀನಿ, ಇದನ್ನು ಮೇಲೆ ಎಣ್ಣೆ ಹಚ್ಚಿಟ್ಟೀನಿ ಒಣಗಬಾರ್ದು ಅಂತೇಳಿ.
ಆಯ್.
ಹೋಗಿ ಈಗ ನಾನು ಬ್ಯಾಳಿ ಕುದ್ದೋರಿ, ಬ್ಯಾಳಿನ ಕುದಿ ಬ್ಯಾಳಿ ಕುದಿಯೋಕಿಟ್ಟು ಬಾಂಡೆ ಅದೆಲ್ಲ ತಿಕ್ಕೊಂಬಂದೆ. ಕುದ್ದವು. ಈ ಕಡೆ ಅಡುಗೆಗೆ ಇದು ಸೊಪ್ಪು ತೊಗೊಂಬಂದೆ, ಸಬ್ಬಸಿಗೆ ಸೊಪ್ಪು ಸಣ್ಣ ಸ್ವೀಟ್ ತಂದೆ ರೀ. ಪ್ರತಿ ಸಲ ದೊಡ್ಡದಿರೋದು, ಈ ಸಲ ಸಣ್ಣ ತಂದಾರ. ಹಂಗಾಗಿ ಅದನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ತೊಳ್ಕೊಂಬಂದೀನಿ. ಈಗ ಇದನ್ನು ಸಣ್ಣಗೆ ಹೆಚ್ಚ್ತೀನಿ ರೀ. ಹೆಚ್ಚಿ ಸೊಪ್ಪಿನ ಅಲ್ಲ, ಬೇಳೆ ಪಲ್ಯ ಕಾಳು ಪಲ್ಯಕ್ಕೆ ಸೊಪ್ಪಿಟ್ಟು ಮಾಡಿದ್ರೆ ಭಾರಿ ರುಚಿ ಆಗುತ್ತೆ. ಅದ್ರಾಗ ಇದು ಅಂತೂ ಭಾಳ ಫೇವ್ರೆಟ್ ನಮ್ಮ ಉತ್ತರ ಕರ್ನಾಟಕ ಸೈಡಿಗೆ, ಭಾಳ ಫೇಮಸ್ ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡೋದು ಬ್ಯಾಳೆ ಪಲ್ಯ, ಉದ್ರ ಬೇಳೆ ಪಲ್ಯ. ಹಾಗೆ ಇದನ್ನು ಪಲ್ಯನ ಒಗ್ಗರಣೆ ಕೊಟ್ಟಿಟ್ಟು ಹೋಗಿ ಚಪಾತಿನ ಇಲ್ಲಿ ನಿಂತು ಮಾಡೋಕ್ಕಾಗಲ್ಲ, ಭಾಳ ಅದಾವೆ ಇವತ್ತು ಚಪಾತಿ ಮಾಡೋದು. ಬೆಳಿಗ್ಗೆ ಮನು ಬಾಕ್ಸಿಗೆ ಮಾಡ್ತೀನಲ್ಲ, ಸ್ವಲ್ಪ ಮಾಡ್ಕೊಂಡಿರ್ತೀನಿ ರೀ ನಾನು. ಇಲ್ಲೇ ಅರ್ಜೆಂಟ್ ಇರುತ್ತಲ್ಲ, ಇಲ್ಲೇ ಲಟ್ಸಿರ್ತೀನಿ. ಹಿಂಗೆ ಎಲ್ರಿಗೂ ಸೇರಿ ಮಾಡಿದ್ನಿ ಅಂದ್ರೆ ಅಲ್ಲೇ ಕೆಳಗೆ ಕೂತು ಇಷ್ಟು ಲಟ್ಟಿಸ್ಕೊಂಡು ಇಲ್ಲಿ ಬಂದು ಬೇಯಿಸ್ಬಿಡ್ತೀನಿ. ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರು ಮೊನ್ನೆ, ಏನಪ್ಪ ಅಂದ್ರೆ ನೀವು ಚಪಾತಿನ ರೊಟ್ಟಿ ಬೇಯಿಸೋ ಹಂಚಿನಾಗ ಬೇಯಿಸ್ಬೇಡ್ರಿ, ದೋಸೆ ಹಂಚು ಅದ್ರ ಬೇಯಿಸ್ರಿ ಅಂತ ಹೇಳಿರಿ. ಮೊದ್ಲು ನಾನು ದೋಸೆ ಹಂಚಿನಾಗ ಬೇಯಿಸ್ತಿದ್ರಿ ಚಪಾತಿನ.
ನನಗೆ ಅದ್ರೊಳಗೆ ಬೇಯಿಸಿದ್ರೆ ಒಂಥರ ಹಸಿ ಬಿಸಿ ಹಸಿ ಹಸಿ ಅನ್ನಿಸ್ತವ್ರಿ, ಸರಿಯಾಗಿ ಬೆಂದಿಲ್ಲ ಅಂತ ಅನ್ನಿಸ್ತೈತಿ. ಒಂದು ಏನೋ ಒಂಥರ ಅದು ನಮ್ಗೆ ಆಗವಲ್ದು ಆ ಥರ ಬೇಯ್ಸಕ್ಕೆ, ಅದ್ರೊಳಗೆ ಒಂಥರ ಹಸಿ ಹಸಿ ಅನ್ನಂಗೆ ಆಗತ್ತೆ, ಮನ್ಸು ಒಪ್ಪವಲ್ದು ಕರೆಕ್ಟಾಗಿ ಬೇಯಿಸಿ ನಾವು ಅಂತೇಳಿ ಅದ್ರಾಗ ಹಂಗೆ ತಿನ್ನಕ್ಕೆ ಮನ್ಸಾಗಲ್ಲ. ಹಾಗಾಗಿ ನಾ ರೊಟ್ಟಿ ಹಂಚ್ನಾಗ ಬೇಯ್ಸೋದು. ಆಮೇಲೆ ಚಪಾತಿ ಯಾವುದಾಯ್ತು ಗೋಧಿ ಆಹಾರ ತಿಂತೀವಲ್ಲ, ಅದು ಕರೆಕ್ಟಾಗಿ ಬೇಯ್ಬೇಕು ರೀ ಮೇಯ್ನಾಗಿ, ಇಲ್ಲಾಂದ್ರೆ ಹೊಟ್ಟೆ ಕೆಡೋ ಚಾನ್ಸಸ್ ಭಾಳ ಇರ್ತೈತಿ. ಎಷ್ಟೋ ಜನಕ್ಕೆ ಆಗೋದಿಲ್ಲ ಗೋಧಿ ಗೋಧಿ ಊಟ, ಗೋಧಿ ಆಹಾರ. ಹಾಗಾಗಿ ನಾನು ರೊಟ್ಟಿ ಹಂಚ್ನಾಗ ಬೇಯ್ಸೋದು ರೀ. ಅದ್ರಾಗ ಮಾರಿ ಮಸ್ತ್ ಬೇಯ್ ಬೇಯ್ತವೆ. ಸ್ವಲ್ಪ ಕಪ್ಪು ಕಪ್ಪು ಮೇಲೆ ಬಂದರೂ ಪರವಾಗಿಲ್ಲ, ಸರಿಯಾಗಿ ಬೇಯ್ಸ್ಕೊಂಡು ತಿನ್ಬೇಕು ಗೋಧಿ ಹಿಟ್ಟು ಮಾತ್ರ. ಈಗ ಸಣ್ಣಗೆ ಹೆಚ್ಚಿದ್ದಾಯಿತು. ಇದಕ್ಕೆ ಸ್ವಲ್ಪ ಶುಂಠಿ ತೊಗೊಂಡೀನಿ, ತೊಳೆದು ಸಿಪ್ಪೆ ಎಲ್ಲ ತೆಗೆದು ಸಣ್ಣಗೆ ಹೆಚ್ಚಿ ಇದನ್ನ ಇಟ್ಕೊತೀನಿ. ಒಂದೆರಡು ಉಳ್ಳಾಗಡ್ಡಿ, ಹಸಿರು ಮೆಣ್ಸಿನ್ಕಾಯಿ ಇಷ್ಟು ಹಾಕಿ ಒಗ್ಗರಣೆ ಕೊಡ್ತೀನಿ ರೀ. ಇದನ್ನಿಷ್ಟ ನಮ್ಮ ತನುಗ ಬೇಳೆ ಕೊಟ್ಟೀನಿ. ಪ್ರತಿ ಸಲ ಏನೋ ಸಾರಿಗೆ ಮೆತ್ತಗೆ ಬೇಯಿಸ್ತಿದ್ದೆ, ಇವತ್ತು ಒಂದೇ ಕುದಿ ತೆಗ್ದೀನಿ ರೀ. ಪರವಾಗಿಲ್ಲ, ಅದು ಒಂಥರ ಬೇರೆ ಅನ್ಸಕತ್ತೈತೆ ಅವ್ನಿಗೆ ತಿನ್ನಾಕ ತಿನ್ನಾಕತ್ತೇನು. ಒಂಚೂರು ಉಪ್ಪು ಹಾಕೊಟ್ಟೀನಿ. ಮಲ್ಕೊಲಿಲ್ಲ, ಎಷ್ಟು ಮಲ್ಸಕ್ಕೆ ಪ್ರಯತ್ನ ಪಟ್ಟೆ, ಮಲ್ಕೊಲಿಲ್ಲ ಇವತ್ತು.
ಮಮ್ಮಿ, ನಾನು ನಿಂದಿ ಮಾಡಿದ್ದೀನಿ.
ಓಮ ಯಾವಾಗಪ್ಪ?
ನಾನು ಸೋಫಾದಲ್ಲಿ ಒಳ್ಳಿ ಮನಿದ್ದೆ.
ಹೌದನ, ಒಳ್ಳೆ ಮಾಡಿದ್ದೇನೆ ಅಲ್ಲೇ. ಹ್ಞೂ ಸರಿ ಬಿಡು.
ಮಮ್ಮಿ,
ಹ್ಞೂ
ಮಮ್ಮಿ,
ಹ್ಞೂ ನೋಡಿರಿ, ಸಬ್ಬಸ್ಗಿ, ಉಳ್ಳಾಗಡ್ಡಿ, ಹಸಿರು ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಎರಡನ್ನ ಈ ಥರ ಹೆಚ್ಚಿಟ್ಕೊಂಡೀನಿ. ಈಗ ಬರೀ ಪಲ್ಯ ಮಾಡೋಣ. ಹಾಗೆ ಬ್ಯಾಳೆ ನೋಡ್ರಿ ಹಿಂಗೆ ಕುದ್ದೈತಿ.
ಮಮ್ಮಿ, ತನ್ನ ಮುಸುವನ್ನು ಬಾಯಲ್ಲಿ ಅದನ್ನ ಇಲ್ತೋ ಅಂತ ತಾತನ ನೀನು ಒಲಿಗೆನ.
ಹ್ಞೂ ಇಲ್ಲಮ್ಮ, ನೋಡಿದ್ದಿಲ್ಲ ಕೆಂದನ. ಸಾಸಿವೆ,
ನನಗೆ ಪಾಲಕ್ ಸೊಪ್ಪಿಂದ.
ಸಬ್ಬಸಿಗೆ ಸೊಪ್ಪು ಚಟಪಟ ಅಂತ ಸಿಡ್ದೈತಿ. ಈಗ
ಮಮ್ಮಿ
ಬೇಳೆ ಹಾಕಿದ್ದಾತ್ರಿ. ಈಗ ಸೊಪ್ಪು ಹಾಕೋಣ, ಮುಚ್ಚಿ ಕುದಿಯಕ್ಕೆ ಬಿಡೋಣ. ಈಗ ಸ್ನೇಹಿತರೆ, ಇದು ಜೋಳದ ಹಿಟ್ಟು ಖಾಲಿ ಆಗೈತಲ್ರಿ, ಅಕ್ಕಿ ಹಿಟ್ಟಿತ್ತು ಸ್ವಲ್ಪ, ಅಕ್ಕಿ ಹಿಟ್ಟು ಹಚ್ಚಿ ಲಟ್ಟಿಸ್ತೀನಿ ಚಪಾತಿನ. ಈಗ ನೆಂದೈತ್ರಿ ಹಿಟ್ಟು, ಭಾರಿ ನೆಂದೈತಿ.
ಮಮ್ಮಿ ತಿತ್ತು ತೋಯಿಂದ ಟೈಮ್ ಹೋಗ್ತಾವು ತಿತ್ತು.
ಏನು ತೋಲಿ ಸ್ಟಿಕ್ಕಾ ಬೇಡ, ಇಷ್ಟೇ ಭಾಳ ತೇನು ಹಿಡಿಯಲ್ಲ. ಅದು ಹಿಟ್ಟೆಲ್ಲ ಮನೆ ತುಂಬ ಚಲ್ಲತ್ತಂತೆ. ಇದೊಂದು ಬೈಲು ಹಾಸ್ಕೊಂಡೇನ್ರಿ ತರಕಾರಿ ಮೇಲೆ ಹೊಚ್ಚೋದು ಲಟ್ಟಿಸ್ಕೊಂಡು ಈ ಪ್ಲೇಟಿಗೆ ಹಾಕ್ಕೊಂಡು ಹೋಗಿ ರ ಚಪಾತಿ ಬೇಯಿಸ್ಬಿಡ್ತೀನಿ. ಟೈಮು ಒಂದು ನಲ್ವತ್ತಾತ್ರಿ, ಬರ್ತಾರೆ ಯಜಮಾನ್ರು ಎರಡು ಗಂಟೆಗೆ, ಅಷ್ಟ್ರೊಳಗೆ ಚಪಾತಿ ಆಗ್ಬಿಡ್ತಾವೆ ಅಲ್ಲ ಬಾಜಿ? ನೀವು ಒಂದು ತುಂಬಿಡ್ರಿ ನೀವು. ಹಾಂ, ನಮ್ಮ ಮನೆ ನೋಡ್ರಿ ಹೆಂಗೈತಿ ಸದ್ಯ.
ಹಾಯ್
ಹಾಯ್ ತುಂಬ್ರಿ ಅಪ್ಪಾಜಿ, ಇಷ್ಟು ಆಟಿಗೆ ಸಮ ತುಂಬ್ರಿ. ನೋಡ್ರಿ ನಮ್ಮ ಪುಟಾಣಿ ಲಾಗರ್ ಬಂದಾನೆ ಇಲ್ಲಿ. ನಾನು ಚಪಾತಿ ಇಷ್ಟು ಲಟ್ಟಿಸ್ಕೊಂಬಂದು ಈಗ ಚಪಾತಿ ಬೇಯ್ಸಾಕತ್ತೀನಿ. ಯಜಮಾನ್ರು ಬಂದಾರ, ಹಸಿವಾಗೈತೆ ಅಂತ ಅದಕ್ಕೆ ಬಿಸಿ ಬಿಸಿ ಚಪಾತಿ ಮಾಡ್ಕೊಡ್ತೀನಿ. ಈಗ ನೋಡ್ರಿ, ನೀವು ಹೇಳ್ದಂಗೆ ಇವತ್ತು ದೋಸೆ ಹಂಚಿಟ್ಟೀನಿ, ಇದು ಬೇಯ್ಸಾಕ ಚಪಾತಿನ.
ಮಮ್ಮಿ, ಪಪ್ಪನ್ ತೋರಿಸಿಲ್ಲೇ.
ಹ್ಞೂ ಹ್ಞೂ ಹೋದ್ ಪಪ್ಪ ಬಂದಂತ ತೋರ್ಸು. ಹಾಯ್ ಹೇಳ್ರಿ ಅಲ್ಲಿ ಮಗ ಲಾಗ್ ಮಾಡತ್ತಾನ.
ಹಾಯ್ ತನ್ಮಯ್, ನೀ ಲಾಗ್ ಮಾಡಾಕತ್ತಿ?
ಹ್ಞೂ
ಈಗ ಬಂದರೆ ಸುಸ್ತಾಯ್ತ ಕುಂತೆ, ಸ್ವಲ್ಪ ರೀಲ್ಸ್ ನೋಡಾತಿದ್ನಿ. ಈಗ ಹೆಲ್ಪ್ ಮಾಡಿ, ಮಮ್ಮಿಗೆ ಹೆಲ್ಪ್ ಮಾಡ್ಬೇಕನ್ನ. ಹ್ಞೂ ಕಟಿಂಗ್ ಮಾಡ್ಸ್ಬೇಕ್ರಿ, ಟೈಮ್ ಸಿಗೋಲ್ದಾಗೈತಿ.
ಮಾಮ.
ಎಲ್ಲಾರು ಟೈಮ್ ಇಪ್ಪತ್ತಾರು ಗಂಟೆ ಇಪ್ಪತ್ತೈದು ಗಂಟೆನ ಮಾಡೋದಲ್ಲ ದೇವ್ರು, ಇಪ್ಪತ್ನಾಲ್ಕು ಗಂಟೆನ ಮಾಡೋದು ಸಾಕೋಲ್ದಾಗೈತಿ ನನಗೆ.
ಹಾಂ
ಆತನು ಕೆಲಸ ಮಾಡಾಕ ಬೆಳಗ್ಗೆ ಆರು ಗಂಟೆಗೆ ಹೋಗಿದ್ರಿ, ಮಧ್ಯಾಹ್ನ ಒಂದು ಗಂಟೆ ಒಂದುವರೆ ಆಗದ್ಲನ ಇಲ್ಲಿ ಮನೆ ಕಡೆ ಬರೋದಿರ್ತೈತಿ, ಎರಡು ಗಂಟೆ ಆಗುತ್ತೆ. ಊಟ ಗೀಟ ಏನಾರ ಮೂರು ಗಂಟೆ ಆಗ್ತೈತಿ. ಒಂದು ಚೂರು ಹಿಂಗೆ ಅಡ್ಡ ಹೇಳ್ಬೇಕನ್ನಾರ ನಾಲ್ಕು ಗಂಟೆ ಆಗ್ಬಿಡ್ತೈತಿ. ಮತ್ತು ಅಂಗಡಿ ಕಡೆ ಸ್ವಲ್ಪ ಅರ್ಧ ಗಂಟೆ ಹೆಚ್ಚು ಕಡಿಮೆ ಆದ್ರೆ ಫೋನ್ ಹಚ್ತಾರೆ ರೀ ಮಂದಿ. ಚಾ ಬಟ್ಟ ಎಲ್ಲದಿ ಬಾರೋ ಭಟ್ರ ಬಂದಿಲ್ರಿ ಇನ್ನ ಬರ್ರಿ, ನಂಬರ್ ಗೊತ್ತಾಗ್ಬಿಡತ್ತೆ ಎಲ್ಲರಿಗೂ. ಹಾಗಾಗಿ ರೆಸ್ಟ ಸಿಗೋಲ್ದಾಗೈತ್ರಿ. ಯಾರ್ಯಾರು ಕೆಲ್ಸಕ್ಕಾದ್ರೂ ಬರಂಗಿಲ್ಲ ಇಲ್ಲಿ, ಕೆಲ್ಸಕ್ಕೆ ರೊಕ್ಕ ಕೊಡ್ದು ಅಂತ ಸಿಗಾಕತ್ತಿಲ್ಲ. ಏನು ಮಾಡ್ಬೇಕು, ಎಲ್ಲ ನಾವು ಮಾಡ್ಬೇಕು. ಮತ್ತು ಮನ್ಯಾಗ ನನ್ನ ಹೆಂಡತಿ ಚಪಾತಿ ಬೇಸಾಗಿ ಎಲ್ಲ ಮಾಡತ್ತೀನಿ ಬೇಸ್ ಬರ್ರಿ ಅಂತಾಳೆ ಈಗ ಮತ್ತೆ.
ಹೌದು ಹೌದ್ರಿ.
ಹ್ಞೂ ನಿಜ ನೋಡ್ರಿ ಆಲ್ರೆಡಿ ನೀವು.
ಸಾಕು ಬಿಡುತ್ತಾನು ನಂಗೆ ಮಾತಾಡಿ. ಟೈಮ್ ನೋಡ್ರಿ ಯಾರೋ ಎರಡೂವರೆ ಆತು. ನಮ್ಮ ತನಗೆ ಹಸಿವು ಆಗೈತಂತ ನಮ್ಮ ಮೇಡಮರು ಬಿಸಿ ಬಿಸಿ ಚಪಾತಿ ಮಾಡಾಕತ್ತಾರು. ಇದ್ರ ಚಪಾತಿ ಹಿಂತೀವು?
ಹಾಂ, ಅಕ್ಕಿ ಹಿಟ್ಟಿನ ಚಪಾತಿ.
ಹ್ಞೂ, ಅಕ್ಕಿ ಹಿಟ್ಟಿನ್ವಾ? ಏ
ನೋಡ್ರಿ, ಒಬ್ರು ಹೇಳಿದ್ರಲ್ಲ ಸಿಸ್ಟರ್, ದೋಸೆ ಹಂಚೊಳಗೆ ಬೇಯಿಸೋ ಚಪಾತಿ ಅಂತೇಳಿ ಬೇಯಿಸಿ ನೋಡ್ರಿ, ಹಿಂಗೆ ಅನ್ ಹಿಂಗೆ ಅಕ್ಕವು.
ಏನಂತ? ಹೌದಲ್ಲ, ದೋಸೆ ಹಂಚೊಳಗೆ ಸಾಕೈತಿ ಇವತ್ತು.
ಅಷ್ಟು ಇಷ್ಟ ಆಗಲ್ಲ ನಮ್ಗೆ, ಇವರು ಬೇಡ ಅಂತಾರೆ ದೋಸೆ ಹಂಚಿನ ಬೇಯ್ಸಕ್ಕೆ. ನೀವು ಹೇಳಿದ್ರಂತೆ ಇವತ್ತು ಇಟ್ಟಿ ನಾನು. ಇದ ನೋಡ್ರಿ ಹಿಂಗೆ ಅಕ್ಕವು. ಅದ ಈಗ ಜೋಳದ ಹಿಟ್ಟಿನ ಹಾಗೆ, ಸಾರಿ, ರೊಟ್ಟಿ ಬೇಯಿಸ ಹಂಚಿಟ್ಟು ನೋಡ್ತೀನಿ, ಅದ ಭಾರಿ ಬೇಯ್ತಾವು. ಇದ್ರೊಳಗೆ ಒಂಥರ ಅನಿಸ್ತಾವ್ರಿ, ನಂಗೆ ಇಷ್ಟ ಆಗಲ್ಲ. ಇಲ್ಲಿ ನೋಡ್ರಿ ಹೆಂಗೆ ಅಲ್ಲ, ದೋಸೆ ಮಾಡ್ದಂಗೆ ಆಗತ್ತದ.
ಚಪಾತಿ ಮಾಡೋ ಫೀಲೇ ಬರಂಗಿಲ್ಲ ಅದು. ಹ್ಞೂ,
ಅದಕ್ಕೆ ನಾವು ಅದನ್ನ ಇಡೋದ್ರ ಇದು ಚೇಂಜ್ ಮಾಡ್ತೀನಿ ಹಂಚ್.
ಕಿಟಕಿ ಓಪನ್ ಮಾಡೋದನ್ನ ಹೊರಗೆ ಹೋಗ್ಬೇಡ ಇಷ್ಟು.
ಗಾಳಿಗೆ ಗ್ಯಾಸ್ ಸಣ್ಣ ಉರಿ ಇಟ್ಟಿರ್ತೀನಲ್ಲ, ಗ್ಯಾಸ್ ಆಫ್ ಆಗ್ಬಿಡ್ತೈತೆ ಅದು.
ಹಾಂ, ಹೌದನ?
ಹಂಗಾಗಿ
ಇಲ್ಲಾಂದ್ರೆ ಈಟ ಅಡುಗೆ ಮನೆ ಒಳಗೆ ಇಷ್ಟು ಹೊಗೆ ಇಲ್ಲೇ ಬಿಟ್ಟು ಹಿಡ್ಕೊಂಡ್ಬಿಡ್ತೈತಿ.
ಹ್ಞೂ ಇದ್ರ ಮ್ಯಾಲಂತೂ ಎಣ್ಣೆ ಎಣ್ಣೆ ಅಂಟು ಅಂಟು ಕೂತ್ಬಿಟ್ಟೈತ್ರಿ.
ಅದ್ರ ಬರೀ ಎಣ್ಣೆ ಹಾಕಿ ಬೇಯಿಸ್ತೀರಿ ನೀವು.
ಸ್ವಚ್ಛ ಮಾಡಿ
ನೀರು ಬಿಡೋದೈತಿ, ನೀವು ಆಟ ಆಡಂಗಿಲ್ಲ, ಅಲ್ಲೇ ಇರ್ತೈತೆ ಅದು. ಒಂದು ದಿವ್ಸ ಸಬ್ಕಾರ್ ನೀರು, ಸಬ್ಕಾರ್ ಬಿಡಿ ನೀರು ಮಾಡಿ ಒಂದು ಬಕೆಟ್ ಒಳಗೆ ಎದ್ದು ತೆಗೆದ್ರೆ ಒಣಗತ್ತಲ್ಲ.
ಎಷ್ಟ್ ತೆಗಿಬೋದು ಹೊಳೆ ಅಂಟಿಸೋದು ಕಷ್ಟ ಐತದ. ಮತ್ತೆ ಆ ಟೇಪ್ ಬೇಕದ, ಡಬಲ್ ಸೈಡ್ ಟೇಪ್.
ಹೌದಾ?
ಹ್ಞೂ
ಗಮ್ ತಣ್ಣ ಹಚ್ಚಿರ ಫೆವಿಕ್ವಿಕ್.
ಗಮ್ಮಿಗೆ ಅಷ್ಟು ಕರೆಕ್ಟ್ ಇಷ್ಟು ಸ್ಟ್ರಾಂಗ್ ಇದೆಯಲ್ಲ ಅಲ್ಲ.
ಪಲ್ಯ ಮಾಡಿದಿ? ರೆಡಿ ಐತಿ?
ಹ್ಞೂ ಆಯ್ತು, ಮಾಡೈತನ ಪಲ್ಯ.
ಏನು ಪಲ್ಯ ಮಾಡ್ಬೇಕಾ? ಎಲ್ಲೈತಿ
ಅಲ್ಲೇ ಐತೆ ನೋಡ ಬರ್ರಿ.
ಇದು? ಹುಗ್ಗಿ ಮಾಡಿಟ್ಟಿಯಲ್ಲ,
ಏನು ಮಾಡೀನಿ?
ಹುಗ್ಗಿ ಥರ ಮಾಡಿಲ್ಲ, ಚೆನ್ನಾಗೈತೆ.
ಹ್ಞೂ, ಮತ್ತೆ ಮೊನ್ನೆ ತನು ತಿಂತೀನಿ ಅಂದ ಬ್ಯಾಳಿ ಉದ್ರ ಬೇಳೆ ಮಾಡಕ್ಕೆ, ಅದಕ್ಕೆ ಆ ಥರ ಮಾಡಿ.
ಹ್ಞೂ, ಬ್ಯಾಳೆ ಸಬ್ಬಾಸ್ಗಿ ಸಬ್ಬಾಸ್ಗಿ ಬ್ಯಾಳೆ ಪಲ್ಯ ಮಾಡ್ಯಾಡ್ರಿ. ಊಟ ಮಾಡ್ಬೇಕು, ಹಸಿವಾಗೈತೆ ನನಗೆ.
ಮತ್ತು ನಿಮಗೂ ಅತಿ ಉದ್ರ ಬ್ಯಾಳಿ ನೆನ್ಸಿದ ಬ್ಯಾಳಿ ಅಂದ್ರೆ ಗ್ಯಾಸ್ಟ್ರಿಕ್ ಅಂತಾರಲ್ಲ, ಹಂಗಾಗಿ ಸ್ವಲ್ಪ ಕುದಿ ಸ್ವಲ್ಪ ಕುದಿಸ್ಕೊಂಡ ಮಾಡಿ.
ಹ್ಞೂ, ಭಾಳ ಕಾಳಜಿ ನನ್ನ ಹೆಂಡ್ತಿ ನನ್ನ ಮೇಲೆ. ನನ್ನ ಹೆಂಡ್ತಿ ಭಾಳ ಆಕಿ ನೋಡ್ತಾ ಎಲ್ಲರೂ ಅಂತಾರೆ ರೀ, ನಾ ಡಬ್ಬಿ ನಾಷ್ಟ ಮಾಡ್ಬೇಕಾದ್ರೆ ಹೆಂಡ್ತಿ ನಿಜನೇ ಈ ಕಡೆ ತಿರುಗು ವೆಟಕಾರಲ್ಲಿ ಇದು ಅಂತಾರೆ. ಪುಣ್ಯ ಮಾಡಿ ಬಿಡಪ್ಪ, ಟೈಮ್ ಟು ಟೈಮ್ ಅಕ್ಕಾರ ತಂಗಿಯರು ವೈನಿಯರು ಎಲ್ಲರೂ ಅನ್ನ ಹಿಂಗೆ ಅಂತಿರ್ತಾರಲ್ಲ, ಖರೇನ ಡಬ್ಬಿ ಕಳಿಸ್ತಾರಂತಾರೆ.
ಏನಂತ?
ಡಬ್ಬಿ ಕಳ್ಸಂಗಿಲ್ಲ ರೀ, ಮಾಡಿಟ್ಟಿರ್ತಾಳೆ. ನಾ ಬಂದು ದಿನ ನಾಷ್ಟ ಮನಿಂದ ಮಾಡ್ತೀನಿ. ಹಾಗಾಗಿ ಆರೋಗ್ಯವಂತ ಆಗಿದ್ದೀನಿ ರೀ, ಹಾಗಾಗಿ ವೇಷ್ ಆಗೀನಿ ನಾನೀಗ, ಚಲೋ ಆಗೀನಿ. ಖರೇನ ಹೆಂಡ್ತಿ.
ಹೌದಾ?
ಹ್ಞೂ,
ಇವು ಮನ್ಸಿಂದ ಬರೋ ಮಾತಲ್ಲ, ಮನ್ಸಿಂದ ಬರೋ ಮಾತ ಬೇರೆ,
ಎಲ್ಲಿಂದರ ಬರಲಿ, ಇದಂತೂ ವಾಸ್ತವ ಅಂತ ಕರೆಕ್ಟ್ ಐತಲ್ಲ ಹೇಳೋದು.
ಮಂದಿಗೆ ಅರ್ಥ ಆಗೈತಲ್ಲ, ನಿಂಗೆ ಅರ್ಥ ಆಗ್ಬೇಕು.
ಅಕ್ಕಿ ಊಟ ಮಾಡ್ಲಿಕ್ಕೆ ನಂಗೆ ಡಬ್ಬಿ ಮತ್ತು ಮಾಡಿ ಕಳಿಸ್ತಾಳೆ ರೀ ಬೆಳಗ್ಗೆ.
ಹ್ಮ್ ಹ್ಮ್
ಮನೆ ಕೂತಿಂದ ಹಿಂಗದೀನಿ ರೀ ನಾ. ಹಾಂ, ಹೊರಗಿಂದ ಉಂಡ್ರೆ ಓ ಅಷ್ಟೋ ಬಜ್ಜು ಬರ್ತಿತ್ತು, ಹೆಂಗೆ ಹೆಂಗೆ ಇರ್ತಿದ್ವಿ.
ಧನ್ಯವಾದ ಎಂಟು ವರ್ಷ ಮಾ ಎಂಟು ವರ್ಷ ಬೇಯಿಸಿದಕ್ಕೂ, ಬೇಯಿಸಿ ಮಾಡ್ಕೊಟ್ಟಿದ್ದಕ್ಕೂ ಇವತ್ತೊಂದು ರಿವಾರ್ಡ್ ಸಿಕ್ಕೈತ್ರಿ ನನಗೆ.
ಹ್ಞೂ,
ಭಾಳ ಖುಷಿ ಆತತಿ.
ರಿವಾರ್ಡ್ ಅದು. ಹೌದಾ?
ಹ್ಮ್ ಅವಾರ್ಡ್ ಏನ್ ಬೇಡ, ರಿವಾರ್ಡ್ ಎಲ್ಲ ಸಿಗ್ತಲ್ಲ.
ಅದಕ್ಕೋಸ್ಕರ ಮತ್ತೆ ರಾತ್ರಿ ರೊಟ್ಟಿ ಮಾಡಿ ಬಿಸಿ
ಹ್ಮ್ ಹಿಟ್ಟಿದ್ದು ಮಾಡ್ಬಿಡ್ತಿದ್ದೆ, ಹಿಟ್ಟು ಹಾಕೊಂಬರ್ರಿ
ಹಾಕ್ಸಂಬರ್ತೀನಲ್ಲ, ಹಾಕ್ಸಂಬ ಅದನ್ನೊಂದು ಅದನ್ನಂತೂ ಆಗುದಿಲ್ಲ. ಒಂದು ದಿವ್ಸ ಗಿರಣಿ ಹೋಗಿಲ್ಲ ನೋಡ್ರಿ ಆಕಿ. ಎಂದೋ ಅಪರೂಪಕ್ಕೆ ಒಂದ್ಸಲ ಹೋಗಿರ್ಬೇಕು ಅದು ಅಷ್ಟೇ.
ಯಾವ್ದು ವಿಡಿಯೋದಾಗ ಎಷ್ಟೋ ಲಾಗ್ನೆ ತೋರ್ಸಿ ನಾಳೆ ಗೊತ್ತೈತೆ ಅವ್ರಿಗೆ, ನೋಡ್ಯಾರ ನಾ ಹೋಗಿದ್ದು.
ಹಾಂ, ಎಲ್ಲ ಕೆಲಸನೂ ನಾನೇ ಮಾಡ್ಬೇಕು ರೀ. ಆದ್ರೆ ಅಡುಗೆ ಆಕಿನೇ ಮಾಡ್ತಾಳ್ರಿ.
ಹೌದ್ರಿ, ಎಲ್ಲ ಹೊರ ಮಾಡ್ತಾರ, ಅಡ್ಗೆ ಮಾತ್ರ ನಾ ಮಾಡ್ತೀನಿ.
ಹೊಟ್ಟೆ ತಳ ಆಗತೈತಿ.
ನಡಿ, ಅವ್ರಿಗೆ ಹಸ್ಕೊಂಡು ತೊಗೊಂಡು ಸರ್ ನೀವು.
ಕಲರ್ಫುಲ್ಲಾಗಿ ಕಾಣತ್ತಲ್ಲ ಚಪಾತಿ ರೊಟ್ಟಿ.
ಹಾಟ್ ಬಾಕ್ಸ್, ಸುವರ್ಣ ಸುಪರ್ಸ್ಟಾರ್ ಹಾಟ್ ಬಾಕ್ಸ್ ಮಸ್ತ್ ಕ್ವಾಲಿಟಿ ಮಾತ್ರ ನಿಜವಾದ.
ಸುವರ್ಣ ಸೂಪರ್ ಸ್ಟಾರ್ ಹಾಸ್ಪಾಗ ನೋಡ್ರಿ. ಹ್ಞೂ
ಆ ಹೊಗೆ ಈಗ ಹೆಂಗೆ ಹಂಚನ್ ತೆಗೆದಿಟ್ಟಿನಲ್ಲ ಹಂಗೆ ಇರ್ತಾವ ನೋಡಿ, ಬಿಸಿ ಬಿಸಿ ಹೊಗೆ ಆಡ್ತಿರ್ತಾವ, ಮುಟ್ಟಾಕ ಹಂಗೆ ಅಷ್ಟು ಬಿಸಿ ಇರ್ತಾವ.
ಹಾಂ ಹ್ಞೂ ಹ್ಞೂ ಈಗ ಯೂಸ್ ಮಾಡತ್ತ ಒಂದು ವರ್ಷ ಆತು.
ಬರ್ರಿ ಎಲ್ಲರೂ ಊಟ ಮಾಡೋಣ.
ಊಟ ಮಾಡಿರಿ ಓಪ.
ಬಾ ನಿನ್ನೆ ಎತ್ತೊತ್ತೆಲ್ಲ ಅಂದ ತೊಂಡಿನ್ನೆ.
ನಾ ಹಾಕೊಂತಿಲ್ಲ ಹಂಗೆ ಹಾಕೊಂಡಿ. ಹ್ಞೂ ನಮ್ಮ ತನ್ಮೇಲೆ ಆಟಿಕೆ ಸಾಮಾನು ರೀ. ಏನು ಮಾಡ್ಬೇಕು ರೀ, ಒಂದ ಪಾಪ ಯಾ ಆಟ ಆಡ್ಬೇಕದು. ಇದು ಸಾಮಾನು ತೊಗೊಂಡು ತುಂಬಿಡ್ತಿದ್ದೀರವ, ಹಸು ಭಾಳ ಆಗೈತೆ ಅಂದ. ನಾನು ಆಮೇಲೆ ತುಂಬಾಕಂತ ಪಾಪ ಅಂತೇಳಿ ಊಟ ಮಾಡಾಕತ್ತೀನಿ ನೋಡ್ರಿ. ಅವ್ನು ಊಟ ಮಾಡ್ಸತ್ತೆ ನಾನು.
ಹ್ಞೂ ಪಲ್ಯ ಆಗೈತಿ ಹೇಳ್ತೀನಿ, ಘಮ ಘಮ ಅಂತೈತಿ.
ಪಲ್ಯ ಥರನ ಆಗೈತೆ ಶಿಲ್ಪ, ಸಬ್ಬಸಿಗೆ ಪಲ್ಯ ಥರನ ಆಗೈತೆ ಮಸ್ತ್.
ಶುಂಠಿ, ಆ ಬೆಳ್ಳುಳ್ಳಿ
ಆ ಪೇಸ್ಟು ಹ್ಞೂ ಹ್ಞೂ ಹೆಂಗೆ ಮಾಡ್ತಂತಾರೆ ಸಿಹಿ ಕೈ ಸಿಹಿ ಐತೆ ಅಂದ್ರೆ ಹೆಂಗೆ ಮಾಡ್ತಾರೆ ಅವರು
ಪೇಸ್ಟ್ ಹಾಕಿಲ್ಲ. ಹ್ಞೂ
ಹ್ಮ್ ಹ್ಮ್
ಹೆಂಗೆ? ಹ್ಞೂ ಹಂಗೆ ಆಗೈತೆ.
ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ಪಲ್ಯ ಮಾತ್ರ.
ಮಮ್ಮಿನೂ ಹ್ಞೂ ಅನ್ನಂಗೆ ಮಾಡ್ಯಾಳ.
ಒಂಬತ್ತು ಭೋಜನ ಅವು
ಹಾಂ, ಬಂಬ ಭೋಜನದಾಗ ಹೇಳ್ತಾರಲ್ಲ ಹಂಗೆ ಹ್ಞೂ ಅದಂಗೆ ಆಗೈತಿ.
ತಿಲ್ಲ ಅಲ್ಲ ನಾವು ಅತ್ತ ಚಿಲ್ಲ ಒಂಚೂರು ತುಲನ ಇಲ್ಲ. ಎಲ್ಲ
ಆ ಕಡೆ ಐತಿ ನೋಡಿ ನಿನ್ ಜೀನ್ಸ್.
ಎಲ್ಲ
ಹಾಂ ಅದೇ
ಐತೆ.
ಇನ್ನೊಂದು ಐತಿ ನೋಡಿ, ಎರಡು ಅದಾವು. ತಮ್ಮ ನೋಡ್ತೀನಿ, ಅದು ಹರಿದೈತೇನೆ. ಸ್ನೇಹಿತರೆ ಬರ್ರಿ, ಈಗ ನಾವು ಎಲ್ಲಿಗೆ ಹೊಂಟೀವಿ ಅಂತೇಳಿ ನಿಮ್ಗೆ ಹೇಳ್ತೀವಿ. ಈ ಸದ್ಯಕ್ಕೆ ಮಾತ್ರ ನಾನು ಲಗೇಜ್ ಪ್ಯಾಕ್ ಮಾಡಾಕತ್ತೀನಿ, ಫುಲ್ ಫ್ಯಾಮ್ಲಿ ಹೊಂಟೀವಿ. ಈಗ ನಮ್ಮ ಫಸ್ಟ್ ತನುಮನ ಡ್ರೆಸ್ ಪ್ಯಾಕ್ ಮಾಡಾಕತ್ತೀನಿ ರೀ. ಆಮೇಲೆ ನಮ್ಮಿಬ್ಬರು ಗಣಿತ ಡ್ರೆಸ್ ಪ್ಯಾಕ್ ಮಾಡಬೇಕು. ಕಣ್ಣ ನಿಂದಾದಲ್ಲ ಇದು, ಅಣ್ಣಂದಲ್ಲ ಅಲ್ಲ, ನಿಂದ ಅದಲ್ಲ? ಹಾಂ ನಿಂದ
ಇಪ್ಪೈತಿಲ್ಲ ಎಲ್ಲ ಮನೋಂದ ಮಮ್ಮಿ ಇಲ್ಲ ದಿನಕ್ಕೆ ಮನುವ ನೋಡಲಿಲ್ಲ.
ಜಿಪ್ ಐತಿ ಇದು ಮನಂದ.
ಅಲ್ಲ ಅವನದು
ನಿನ್ನ ನಂಬರ್ ಟ್ವೆಂಟಿ ಟೂನಾ ಟ್ವೆಂಟಿ ಫೋರ್ ಇರ್ತೈತೆ.
ಟ್ವೆಂಟಿ ಸಿಕ್ಸ್ ನಂದು.
ಹಾಂ ಈ ಟ್ವೆಂಟಿ ಟೂ ತಮ್ಮಂದ ಆಯ್ತು. ಕಂತ ಬಾಯ್ಲಿ ನಿಲ್, ಎದ್ ನಿಲ್, ನಿಂದಲ್ಲೇ ಬಂಗಾರ ಇದು.
ಹಜ ತೊತ್ತಿದ್ದಾನ ಹಜ ತೊತ್ತಿದ್ದ ಹಜ ತೊತ್ತಿದ್ದ
ಹ್ಞೂ ಮನೆ ಬಾಯಿಲೆ ಪಜೆ
ಏನು
ತಗೋ, ಇದು ನಿಂದ ಅನ್ಸಕತ್ತೈತೆ ನಂಗೆ, ಅವಂದ ಅಲ್ಲ ಅನ್ಸಕತ್ತೈತಿ ನೋಡು.
ಇಲ್ಲ ನಂದಾರಲ್ಲಿ ಕೊಡ್ತೀನಿ.
ತಮ್ಮಂದ ಅದಲ್ಲ, ಸರಿ ಕೊಡು. ಹೋಗಿ ಮಾಡವ ನೀವು ಒಂಬತ್ತು ಮಾಡೋ.
ಇನ್ನ ಇನ್ನು ಬೆಲ್ ಬೋಲ್
ಲಗೇಜ್ ಪ್ಯಾಕ್ ಮಾಡ್ಕೋಬೇಕ್ರಿ. ಮತ್ತು ಹಾಂ ಇನ್ನೂ ಕೆಲಸ ಭಾಳ ಐತಿ ಇವತ್ತಿನ ಕೆಲಸ ಇನ್ನು ಹಂಗ ಬಿಟ್ಟಿನಲ್ಲಿ. ಇದೊಂದು ಆತಂದ್ರೆ ಟೆನ್ಷನ್ ಇರಲ್ಲ. ಬಟ್ಟಿದ ಎಲ್ಲಿ ಹೋದ್ರೆ ಮೇನ್ ಬಟ್ಟೆ ಅಲ್ರಿ, ಅದ್ರ ಮಕ್ಕಳನ್ನ ಕರ್ಕೊಂಡು ಹೋಗುವಾಗಂತೂ ಬಟ್ಟೆ ಮೇನ್ ಬೇಕು. ಹಾಗಾಗಿ ಫಸ್ಟ್ ಈ ಕೆಲಸ ಮುಗಿಸ್ಕೊ ಅಂದ್ರೆ ಅವರು, ಅದಕ್ಕೆ ಈ ಕೆಲಸ ಮುಗಿಸ್ಕೊಂಡು ಇದು ಮನೊಂದು, ಎರಡು ಮನೊಂದು, ಇದು ತನೊಂದು. ಮತ್ತು
ಇಲ್ಲ ಈ ದಿವಸ ಅಂದ
ಈ ಜೀನ್ಸು, ಈ ಶರ್ಟ್ ನಿಂದು, ಇದು ಅಣ್ಣಂದು. ಇದು ಓಹೋ, ಇನ್ನೊಂದು ಡ್ರೆಸ್ ಐತಲ್ಲ, ಮರ್ತ ಹೋಗಿತ್ತು ನೋಡಿ ನಂದು.
ಮಮ್ಮಿ ಇನ್ನೊಲ್ಲ ಏನ
ಮನ ಬಂಗಾರ, ನೀ ಇದನ್ನ ಹಾಕೊಮ್ಮ, ಚಳಿ ಆಗಲ್ಲ ಅವತ್ತು. ಹೊಸದೇ ಒಟ್ಟ ಇಲ್ಲಲ್ಲ ಜೀನ್ಸ್ ಶರ್ಟ್. ಇದು ದೀಪಾವಳಿ ಅಂತ ಎರಡು ಡ್ರೆಸ್ ತರಿಸಿದ್ರು ಇವ್ರಿಗೆ. ಅದೇ ಇದು ಅಲ್ಲಿ ಚಳಿ ಇರುತ್ತ.
ಮಮ್ಮಿ ಅಂದ.
ನಿಂದು ದೀಪಾವಳಿದು ಐತಿಲ್ಲ, ನೀ ಕೋಟ್ ಹಾಕೊಂಬಿಡ. ಹೇ ಜಾಕೆಟ್ ಲೇ ಬಂಗಾರಿ, ನಿಂದ್ ಲೇ ಬಜಿ ಇದು ನಿಂದು ಇಬ್ರಿಗೆ ತರಿಸಿದ್ನಲ್ಲ
ನಂದು ನನ್ನ ಜಾಕೆಟ್.
ಜೀನ್ಸ್ ಶರ್ಟ್ ನಿಂದು ನೆನಪೈತೇನ? ಜೀನ್ಸ್ ಭಾರಿ ಲುಕ್ ಐತಿ ಕಂದ, ನಿಂಗೆ ಜೀನ್ಸ್ ತರ್ಸಿನನ್ನೆಲ್ಲ. ಅದ ಇದು ಕಂದ ನಿಂದು. ಇವೆರಡು ಅಲ್ಲಿ ಹಾಕೊಳವು. ನಂಗೆ ನೆನಪಾಯಿಲ್ಲ ನೋಡಿ ಇವೆರಡು ಡ್ರೆಸ್ ನಿಮ್ದು. ಒಟ್ಟ ಹಾಕಿಲ್ರಿ ಅದನ್ನ, ಯಾಕಂದ್ರೆ ದೀಪಾವಳಿಗೆ ಇವ್ನಿಗೆ ಆರಾಮಿಲ್ದಂಗೆ ಆತಲ್ಲ. ಅವು ಆನ್ಲೈನ್ ತರಿಸಿದ್ದೆ ಆ ಫ್ಲಿಪ್ಕಾರ್ಟ್ನಾಗ, ಹಂಗೆ ತಂದು ಹಂಗೆ ಇಟ್ಬಿಟ್ವಿ. ಆ ಗಮನ ಸತಿಗಿಲ್ಲ ನನಗೆ ಡ್ರೆಸ್ಸಿಂದು.
ಅಮ್ಮ ಹಾಕೊಂಡಿದ್ದಾನೆ.
ಆಗ ಟ್ರೈಲ್ ಒಮ್ಮೆ ನೋಡಿ ಬಿಡ್ಸಿದ್ವಿ ಅಷ್ಟೆ.
ಮನ್ವಿ ಡ್ಯಾಲಿ ಡ್ಯಾಲಿ ಬೇಬಿ.
ಹ್ಞೂ ಡ್ಯಾಡಿ, ಹಾಂ ಮನ್ವಿ. ಹ್ಞೂ
ಮಮ್ಮಿ ನನ್ನ ಬೇಬಿ ಆಯ್ತಂತ ನಾನು ಸಣ್ಣವಲ್ಲ.
ಹ್ಞೂ ಹ್ಞೂ
ಮಮ್ಮಿ ಇಲ್ಲಿ ನೋಡ.
ಹೂವಪ್ಪ. ಹ್ಞೂ ನೋಡಾಕತ್ತೀನಿ.
ಮಮ್ಮಿ ಇದು ಡ್ಯಾಲಿ ಅಲ್ಲ ಮಮ್ಮಿ, ಇದು ಎಲ್ಲಿಂದ?
ಹ್ಞೂ ಹ್ಞೂ
ಇದು ಲೆದ್ದು.
ಅದು ಮನೊಂದು.
ಇದು ಮನ್ವಿತ್.
ಹ್ಞೂ ಹ್ಞೂ
ಇದು ಡ್ಯಾಲಿ. ಇದು ಇದು ಮನ್ವಿತ್ ಅಂದಲ್ಲಿ ತಲ್ಫದಿಂದ ಇದು ಮನ್ವಿತ್, ಇದು ಡ್ಯಾಲಿ, ಇದು ಬೇಬಿ, ಇದು ಬದ.
ಹ್ಞೂ
ನಮ್ಮ ತನುನ್ ಬಯಕೆ ರೀ, ಪಾಪ ಮಮ್ಮಿ ದಿನ ನಾಷ್ಟ ಮಾಡ್ದಾನೆ ಒಂದಿಷ್ಟು ನಾಷ್ಟ ಮಾಲ ಅಂತ ನಾನು ಕರ್ಕೊಂಬಂದೆ ಈಗ ನಾಷ್ಟ ಮಾಡಕ್ಕೆ. ಅದಕ್ಕೆ ನಮ್ಮ ತನು ಪುಟ್ಟನ್ ಸಲುವಾಗಿ ನಾನು ಇವತ್ತು ಅವಲಕ್ಕಿ ಮಾಡತ್ತೇನೆ ರೀ. ಭಾಳ ದಿವಸ ಆಗಿತ್ತು ರೀ ಅವಲಕ್ಕಿ ಮಾಡ್ದೆ ನಾನೀಗ. ಹಾಗಾಗಿ ಎಲ್ಲ ತರಕಾರಿ ಹಚ್ಕೊಂಡೇನಿ ರೀ. ನಮ್ಮ ಮೇಡಮ್ ಹೊರಗಡೆ ಬಟ್ಟೆ ಒಯ್ಯಾಕತ್ತಾರೆ, ಪಾಪ ಅವ್ರು ಹೆವಿ ಕೆಲಸ ಮಾಡ್ತಾರು, ಅವ್ರು ನೋಡ್ಲಾರ್ದ ನಾನು ಈಗ ಹೆಲ್ಪ್ ಮಾಡತ್ತೀನಿ ಅಲ್ಲಿ ತಾನು.
ಪಟ್ಟಿ ಒಳ್ಳೆ.
ಈಗ ಟೈಮ್ ಆಗೈತ್ರಿ ಒಂಬತ್ತು ಹದಿನೈದು. ದಿನ ಎಂಟೂವರೆ ಒಂಬತ್ತಕ್ಕೆ ನಾಷ್ಟ ಮಾಡ್ರಿ ಅಂತೀವ್ರು. ನಾ ಮನ್ಯಾಗ ಇದನ್ನೆಲ್ಲ ಲೇಟ್ ಆಗೈತೀನಿ, ಈಗ ನಾನು ಮಾಡತ್ತೀನಿ ನಾಷ್ಟ. ಚೊರ್ರ ಅನಿಸಿ ಪಟ್ಟ ಅವಲಕ್ಕಿ ಮಾಡಿ ನಾಷ್ಟ ಮಾಡಿಬಿಡ್ರಿ ಅಂತಾನು. ಓಕೆ,
ಆಮೇಲೆ
ಮತ್ತೆ ಇವತ್ತು ಮತ್ತೆ ಹೊಸ ಲಾಗ್ ಚಾಲು ಮಾಡ್ತೀನಿ. ನಾಳೆ ನೋಡ್ರಿ, ಒಂದು ಹೊಸ ಹೊಸ ಲಾಗ್ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, thanks.
ಹೆಂಗೆ ತನು ಸೂಪರ್ ಆಗ್ಯಾವ. ಪಾಪ ಮಾಡಿದ ಅವಲಕ್ಕಿ ತಿನ್ನತ್ತಾರ್ರಿ. ತೋರಿಸ್ಬೋದು ಅಂತೀರಿ, ತೋರ್ಸಲ್ ಬಿಡ್ರಿ ಸಾಕು.
ನಾವು ಇಲ್ಲಿ ವಿಡಿಯೋ ಎಡಿಟ್ ಮಾಡತ್ತೀವಿ.
ನಮ್ಮ ಮೇಡಮ್ ವಿಡಿಯೋ ಎಡಿಟ್ ಮಾಡತ್ತಾರೆ. ಬಟ್ಟೆ ಒಗ್ದು ಬಂದು ಸುಸ್ತಾಗಿ ಕುಂತಾರ್ರಿ ಪಾಪ. ಹೆಣ್ಮಗಳು ಭಾಳ ಕಷ್ಟಪಡ್ತಾಳು ಹುಡುಗಿ ಪಾಪ. ವಿಡಿಯೋ ಎಡಿಟ್ ಮಾಡತೈತ್ರಿ, ಹೆವಿ ಕೆಲಸ ಮಾಡ್ತಾಳ್ರಿ.
ಕುಲಿಸಿ ಕುಲಿಸನ ಕುಲಿಸಿ
ಎಲ್ಲರೂ ಸ್ಟಿಚ್ ಹಾಕೊಂಡು ಲಾಗ್ ಅಷ್ಟ ಮಾಡಿ, ನಾವು ಸ್ಟಿಚ್ ಹಾಕೊಂಡು ಎಡಿಟ್.
ಮಾಡ್ತೀವಿ.
ಬಂಗಾರದ ಮಿಂಚಾಗತ್ತೆ ನೋಡ್ರಿ ನನ್ನ ಹೆಂಡ್ತಿ.
ಹೆಂಗೆ ಟ್ರೆಡಿಷ್ನಲ್ ಲುಕ್ ನೋಡ್ರಿ,
ಇದು ಬೇರೆ ಆಮೇಲೆ ತಡೆ ಬೇರೆ.
ಹ್ಞೂ, ಟ್ರೆಡಿಷ್ನಲ್ ಲುಕ್, ಹಳ್ಳಿ ಒಳಗಿರ್ತಾರೆ.
ತೋರಿಸ್ತೀನಿ ಪೂರ್ತಿ ರೆಡಿ ಇಲ್ಲ.
ಹ್ಞೂ,
ಏನಿಲ್ಲ ರೀ, ಜಸ್ಟ್ ಇವನ್ನಷ್ಟು ಹಾಕೊಂಡೇನೆ. ಇದೊಂದು ಬೋರ್ಮಣ, ಇದು ಮಂಗಲ ಸರ್ ಇದೆ ಚಂದಕ್ಕಿತ್ತು. ಈಗ
ಮಂಗಲ ಸರ ನೆಕ್ಲೆಸ್ ಎಲ್ಲ ಕಾಯಾಗಿಟ್ಟಾರೆ ಅಲ್ಲೇ.
ಸಾಕೀಗ ಇಷ್ಟ. ಅದನ್ನ ಹಾಕೋತಿದ್ದಿಲ್ರಿ ನಾ, ಇವ್ರು ಬೈದ್ರು ಹಾಕೊಂತೇನ ಅಂತೇಳಿ ಹಂಗಾಗಿ ಹಾಕೊಂಡು. ಇಲ್ಲ ಬರೀ ನಾ ಕರಿಮಣಿ ಸರದ ಮೇಲೆ ಹೋಗೋದ ಜಾಸ್ತಿ. ಈ ಕಿವಿಯನ್ ಸತಿಗೆ ಹಾಕಲ್ಲ, ಎಲ್ಲಿ ಹೋದ್ರು ಬರೀ ಇವನ್ನ ಹಾಕೊಂಡು ಹೋಗಿರ್ತೀನಿ. ಡೈಲಿ ವೇರ್ ಹಾಕೊಳೋದು ಜಾಸ್ತಿ ನಾನು. ಅವು ಮುರಿದ್ವಲ್ರಿ, ಹಂಗಾಗಿ ಮತ್ತೆ ಇವನ್ನ ಹಾಕೊಳತ್ತೀನಿ ಫಂಕ್ಷನ್ ಅಂತೇಳಿ. ಹೆಂಗೆ ಕಾಣತ್ತೀನಿ?
ಚಿತ್ರಾನ್ನ ಹೆಂಗಾಗೈತಿ ಹೇಳಿದ್ ನಾವಾಗಲ್ಲ, ಬಂಗಾರ ಹಾಕೊಂಡು ಮಿಂಚಾಗತ್ತ ನೋಡ್ರಿ ಅಂತ.
ಚಲೋ ಆಯ್ತು.
ಚಂದ ಆಗೈತಿ, ಹಳ್ಳಿ ಥರ ಹುಡುಗಿ ಆದಂಗೆ.
ಹ್ಞೂ
ಈಗ ಹೊಸ್ದಾಗಿ ಲಗ್ನ ಬಂದಿರ್ತಾರಲ್ಲ ಹಂಗೆ.
ಇನ್ನು ಹಳ್ಳಿ ಐತಿನ
ಈಗ ಪ್ಯಾಟಾಗೈತಿಲ್ಲ, ನಾವು ಹಳ್ಳಿಯಾರ ಬಿಡಾದ್ರೆ ಈಗ ಎಲ್ಲಿ ಇರ್ತೀವಿ ಅಲ್ಲಿ ಒಂದಕ್ಕೆ ಹೋಗ್ಬೇಕಲ್ಲ. ತಂಗಿ ಮನೆಗೆ ಹೊಂಟಾಡ್ರಿ, ತಂಗಿ ಮನೆಗೆ. ಎಲ್ಲಿ ಹೊಂಟಿ?
ತಂಗಿ ಮನೆಗೆ ಹೊಂಟೀನಿ.
ಹ್ಞೂ, ತಂಗಿ ಮನೆಗೆ ಹೊಂಟ್ರಿ.
ಏನು ಫಂಕ್ಷನ್ ಏನು ಅಂತೇಳಿ
ಟಿಟ್ಟೆ ಪಪ್ಪ,
ಹ್ಞೂ,
ಹೇಳ್ತಿರು
ಟಿಟ್ಟೆ ಅಲ್ಲ ನಲ್ಲ ಟಿಟ್ಟೆ ಕೃಷ್ಣ ಅಲ್ಲ ನಲ್ಲ ಬಂದು ಉಲ್ಲಲ್ಲವ.
ಕಿಟ್ ಕಿಟ್ಟ್ಯಾರ ಮನೆಗೆ ಹೊಂಟ್ರಿ. ಹಾಂ, ಕೃಷ್ಣಾರ ಮನೆಗೆ ಹೊಂಟ್ರಂತ.
ಹ್ಞೂ
ಬಾ ಉಡಾಡದನಪ್ಪವ ನೀನು.
ನೀ ಶಿವ ಬಿಲ್ಲವ.
ಹ್ಞೂ, ಅವಲಕ್ಕಿ ಬೇಕೇನ ಸರ್? ಹಾಂ, ಅವಲಕ್ಕಿ ಬೇಕಂದ್ರೆ ಅವ್ರ ಪಪ್ಪ ಅವಲಕ್ಕಿ ಮಾಡ್ಯಾನ್ರಿ ಮಸ್ತ್. ಇವತ್ತು ಇಷ್ಟ ಮಾಡಿಬಿಟ್ಟೀನಿ ನೋಡಿ, ಬೆಳಕ ಬೆಳಕು ಕಡ್ಕೊಂಡಂಗೆ ಮಾಡಿ ನಾನು.
ಹಾಗೇನಿಲ್ರಿ, ಸಾಕ್ರ ಸಾಲ ದೇಶ ಮಾಡ್ಯಾರ ಎಲ್ರ ಹೊಟ್ಟೆ ಅರ್ಧ ಅರ್ಧ ಆಗ್ಯಾವು.
ಅವಲಕ್ಕಿ ಒಣಗಿಸ್ತಾರೆ ರೀ ಆಲ್ಮೋಸ್ಟ್, ಕೆಡಿಸಿ ಕೆಡಿಸಿ ಕಮ್ಮಿ ಮಾಡಿದ್ರೆ ತಿಂತಾರೆ ಅಂದ್ರೆ.
ಬಾ
ಹಾಕೊಂಬರಂತಡಿ.
ಹಾಂ, ಇನ್ನು ಖಾಲಿ ಮಾಡಿ ಹಾಕೊಂಬರೋಣಂತ
ಹಾಕೊಂಡ್ ಬಾ.
ಮೇಲೆ ಹಾಕೊಂಬೋಗು.
ಹ್ಞೂ.
ಇಲ್ಲೇ ಐತೆ ನಮ್ಮ ಹೊಟ್ಟೆ ಮೊಸರಿ ಅದಾವಲೆ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ನಾಳೆ ಲಾಗ್ ಭಾಳ ಸ್ಪೆಷಲ್ ಐತಿ, ತಪ್ಪದೇ ನೋಡ್ರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. Thanks for watching.